ನೋಡ್ತಿದ್ರಲ್ವಾ, ಮೂವಿ ಚೆನ್ನಾಗಿಲ್ಲ ಅಂತಂದರೆ ಯಾರು ಏನೇ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಆದರೆ ಇವತ್ತಾಗಿರ್ಬೋದು, ಮೊನ್ನೆ ಶುಕ್ರವಾರದಿಂದ ನೋಡ್ತಿದ್ದೀವಿ ನಾವು, ಪ್ರತಿಯೊಬ್ಬರು ಮೂವಿ ನೋಡ್ಕೊಂಡು ಹೊರ ಬರಬೇಕಾದ್ರೆ ತುಂಬ ಒಳ್ಳೆ ಮೂವಿ ಮಾಡಿದರೆ ನೀವು ಒಂದು ತಮಿಳಲ್ಲಿ ಮಾಡಿದ್ರೆ ನೀವು ಏನು ಹಿಟ್ಟಾಗ್ತಿತ್ತು ಆ ಥರ ಮಾತಾಡ್ತಿದ್ದಾರೆ. ಅದನ್ನು ಕೇಳಿದಾಗ ಹಿಂಗೆ ಆಗ್ತಿದೆಯಲ್ಲ ಅಂತ ಬೇಜಾರಾಗ್ತಾ ಇದೆ. ಸೊ ಅದನ್ನು ಅವರು ಡೈರೆಕ್ಟ್ರು ಅನುಭವಿಸ್ತಿದ್ದಾರೆ, ಪ್ರೊಡ್ಯೂಸರ್ ಅನುಭವಿಸ್ತಿದ್ದಾರೆ, ನಾವು ನಟರು ಕೂಡ ಅನುಭವಿಸ್ತಿದ್ದೀವಿ. ಇದೊಂದು ಮತ್ತೆ
ಎಲ್ರಿಗೂ ನಮಸ್ಕಾರ. ಬೇಜಾರೇನು ಅಂದರೆ ತುಂಬ ಒಳ್ಳೆ ಸಿನಿಮಾ ಮಾಡಿ ಜನಗಳು ಬಂದು ನೋಡ್ತಿಲ್ವಲ್ಲ ಅನ್ನೋದೊಂದು ಬೇಜಾರಿದೆ. ಮತ್ತು ಅಕಸ್ಮಾತ್ ಏನಾದ್ರು ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನೋಡಿದವ್ರು ಯಾರನ್ನ ಹೇಳಿದರೆ ನಾನು ಆವಾಗ ಓಕೆ ಚೆನ್ನಾಗಿಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬೋದಾಯ್ತು. ಬಂದು ನೋಡಿದವರೆಲ್ಲ ಸಿನಿಮಾ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಾಗಿ ಹೋಗ್ತಾರೆ. ಈ ಸಿನಿಮಾ ಜನಕ್ಕೆ ರೀಚ್ ಆಗ್ತಿಲ್ವಲ್ಲ, ಜನಗಳು ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋದೊಂದು ಅದೇ ಒಂದು ಬೇಜಾರಾಗ್ತಾ ಇರೋದು. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಸಿನಿಮಾ ತುಂಬ ಚೆನ್ನಾಗಿದೆ, ಒಂದ್ಸರಿ ಬಂದು ನೋಡಿ. ನೀವು ನೋಡಿ ನಿಮ್ಮ ಸ್ನೇಹಿತರಿಗಾಗಲಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ದಯವಿಟ್ಟು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಕ್ಕೆ ಮೇಲೆ ನಾನೇನು ಮಾಡೋಕ್ಕಾಗಲ್ಲ ಸರ್, ಮಾಡೋದು ಮಾಡಿದ್ದೀನಿ, ನಿಮ್ಮ ಮೇಲೆ ಬಿಟ್ಟಿದ್ದೀನಿ, ನಿಮ್ಮ ಜನಗಳ ಮೇಲೆ ಬಿಟ್ಟಿದ್ದೀನಿ. ನೀವು ನೋಡಿ ಕೈ ಹಿಡಿಬೇಕು, ನೀವು ಕೈ ಹಿಡೀರಿ ಬಿಡಿರಿ. ಮತ್ತು ಮುಂದೆ ಇದೇ ಥರ ನಿಮಗೋಸ್ಕರ ಸಿನಿಮಾಗಳು ಮಾಡ್ತಾನೆ ಇರ್ತೀನಿ. ಅದು ಏನಾಗುತ್ತೋ ಗೊತ್ತಿಲ್ಲ, ಈ ಸಿನಿಮಾ ನೀವು ಕೈ ಹಿಡಿದು ನಡೆಸಲೇಬೇಕು ನನ್ನ.
ಎಲ್ರಿಗೂ ನಮಸ್ಕಾರ. ತುಂಬ ಒಳ್ಳೆ ಬ್ಯೂಟಿಫುಲ್ ಆಗಿರೋ ಕಂಟೆಂಟ್ ಸಿನಿಮಾ ನಾವು ಮಾಡಿದ್ದೀವಿ. ಸಿನಿಮಾ ನೋಡಿರೋ ಪ್ರತಿಯೊಬ್ಬರೂ ಯಾವ ಕಾಂತಾರ ಕಾಟೇರಗೂ ಕಡಿಮೆ ಇಲ್ಲ, ಮಿನಿಮಮ್ ಬಜೆಟ್ ಆದ್ರೂ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತಲೇ ರಿವ್ಯೂ ಕೊಡ್ತಾ ಇದ್ದಾರೆ. ಆ್ಯಂಡ್ ಶುಕ್ರವಾರದಿಂದನೂ ನನಗೆ ಹೀರೋ, ಡೈರೆಕ್ಟರ್, ಪ್ರೊಡ್ಯೂಸರ್ ಅವ್ರ ಕಣ್ಣಲ್ಲಿ ನೀರನ್ನು ನೋಡೋಕ್ಕಾಗ್ತಾ ಇಲ್ಲ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು. ಪ್ರತಿಯೊಬ್ಬರು ಅವ್ರ ಕಂಫರ್ಟ್ ಝೋನಿಂದ ಹೊರಗೆ ಬಂದು ನಾವು ಈ ಸಿನಿಮಾಗೋಸ್ಕರ ಕೆಲಸ ಮಾಡಿದ್ದೀವಿ. ಆ್ಯಂಡ್ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಇಷ್ಟು ರಿಕ್ವೆಸ್ಟ್ ನಾವು ಮಾಡ್ತಾನೆ ಇರಲಿಲ್ಲ. ಅಷ್ಟು ಅದ್ಭುತವಾದ ಸಿನಿಮಾ ನೋಡಿರೋರು ಎಲ್ಲರೂ ಚಪ್ಪಾಳೆ ತಟ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ಬೇಕು. ಸ್ಟಾರ್ಸ್ಗಳಿಗೆ ಹೇಗೆ ಸಪೋರ್ಟ್ ಮಾಡ್ತೀರಾ, ಅವ್ರ ಸಿನಿಮಾಗಳಿಗೆ ಹೇಗೆ ನೀವೆಲ್ಲ ಹೋಗಿ ನೋಡ್ತೀರಾ, ಅದೇ ರೀತಿ ನಮ್ಮ ಸಿನಿಮಾನೂ ಬಂದು ನೋಡಿ. ಯಾವ ಸ್ಟಾರ್ ಸಿನಿಮಾಗೂ ನಾವು ಕಡಿಮೆ ಮಾಡಿಲ್ಲ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಖಂಡಿತ ಮುಖ್ಯ. ದಯವಿಟ್ಟು ಸಿನಿಮಾನ ನೋಡಿ. ಇನ್ನೆರಡು ಮೂರು ದಿನ ಇದೆ, ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ಸಿನಿಮಾ ಥಿಯೇಟರ್ ಕೊಡ್ತಾ ಇಲ್ಲ, ಯಾರು ಧ್ವನಿ ಎತ್ತಿಲ್ವಲ್ಲ ಅಂತ ನನ್ನ ಕಣ್ಣಲ್ಲಿ ನೀರು ಬಂತು ಸರ್. ಸಿನಿಮಾ ಒಂದೊಳ್ಳೆ ಉದ್ದೇಶಕ್ಕೆ ಮಾಡಿರೋದು, ಕೆಟ್ಟ ಉದ್ದೇಶಕ್ಕಂತೂ ಅಲ್ಲ. ಡಿವೈಡ್ ಆ್ಯಂಡ್ ರೂಲ್ ಮಾಡೋದಕ್ಕೆ ನಾವಿಲ್ಲಿ ಬಂದಿಲ್ಲ. ನಾವು ರಾಜಕಾರಣಿಗಳು ಅಲ್ಲ, ನಾವು ಯಾವುದೇ ಸಮುದಾಯಕ್ಕೂ ಸೇರ್ಪಟ್ಟಂಥವ್ರಲ್ಲ. ಯಾಕಂದರೆ ನಾವು ದೇವ್ರನ್ನು ಆರಾಧಿಸ್ತೀವಿ, ಅದನ್ನೆಲ್ಲ ನಾವು ಮನೇಲಿ ಇಟ್ಕೊತೀವಿ. ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಿರೋದು ಸರ್. ಈ ಸಿನಿಮಾ ಹೇಳೋದು ಒಂದೇ, ಎಷ್ಟೋ ಜನ ಹಳ್ಳಿಗಳಿಂದ ಸಿಟಿಗೆ ಬರ್ತಾರೆ ದುಡಿಬೇಕು ಅಂತ. ಏನಕ್ಕೆ ಹಳ್ಳಿಯಿಂದ ಸಿಟಿಗೆ ಬಂದರು? ಏನೋ ಒಂದು ನೋವಾಗಿರುತ್ತೆ, ಏನೋ ಒಂದು ಕಷ್ಟ ಬಂದಿರುತ್ತೆ, ಏನೋ ಒಂದು ಆಗಿರುತ್ತೆ ಅವ್ರ ಜೀವನದಲ್ಲಿ. ಅವರು ಧೈರ್ಯ ಮಾಡಲಿಲ್ಲ. ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ಅವರಪ್ಪ ಧೈರ್ಯ ಮಾಡಿದ್ರು, ಅವ್ರ ಅಸ್ತಿತ್ವನ ಅವ್ರ ಮನೇಲಿ ಉಳಿಸ್ಕೊಂಡ್ರು. ಅಸ್ತಿತ್ವ ಅಂತಂದರೆ ತಂದೆ ತಾಯಿ ಏನು ಮಾಡಿಟ್ಟಿರ್ತಾರೋ ಅದನ್ನು ಉಳಿಸ್ಕೊಳ್ಳೋದು ಅಸ್ತಿತ್ವ. ಇಲ್ಲಿ ಯಾರು ಧರ್ಮನ ಆಗಲಿ ಜಾತಿನ ಆಗಲಿ ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾ ಇಲ್ಲ ಸರ್. ನಾವು ಓಟ್ಗಳು ಕೇಳ್ತಾ ಇಲ್ಲ, ಸಿನಿಮಾನ ನೋಡಕ್ಕೆ ಬನ್ನಿ ಅಂತ ಕೇಳ್ತಾ ಇರೋದು.
ಏನಕ್ಕೆ ಇಷ್ಟು ಆಕ್ರೋಶ, ನೋವು, ಯಾಕೆ ಇಷ್ಟೊಂದು ಅಳ್ತಾ ಇದೀವಿ ಅಂತಂದರೆ, ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ ತಪ್ಕೊಂತವ್ರೆ, ಮುದ್ದಾಡ್ತಾ ಇದ್ದಾರೆ. ಹಿಂದೆನೂ ಮುಂದೆ ಒಂದೇ, ಮುಂದೆ ಒಂಥರ ಹಿಂದೆ ಒಂಥರ ಯಾರು ಇಲ್ಲಿ ನಡ್ಕೊತಾ ಇಲ್ಲ ಸರ್. ಅದು ನಮ್ಗೆ ಕ್ಲೀನಾಗಿ ಕಾಣಿಸ್ತಾ ಇದೆ. ಸಿನಿಮಾ ನೋಡ್ಕೊಂಡ್ ಬಂದಿರೋರು ಪ್ರತಿಯೊಬ್ಬರು ಬರೀತಾ ಇದ್ದಾರೆ ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಂಡ್ ಶುಕ್ರವಾರ ನೈಟಿಂದ ನಮಗೆ ಕಾಲ್ಸ್ ಶುರು, ಸರ್ ನಾವು ಕ್ರೌಡ್ ಫಿಲ್ಲಿಂಗ್ ಮಾಡ್ಕೊಡ್ತೀವಿ, 4 ದಿನ ಕ್ರೌಡ್ ಫಿಲ್ಲಿಂಗ್ ಮಾಡ್ಕೊಂಬಿಡಿ, ಜನ ಬಂದ್ಬಿಡ್ತಾರೆ, ಜನ ಸಾಗರ ಬರುತ್ತೆ ನೋಡಿ, ಕಾಂತಾರ ಥರ ಆಗ್ಬಿಡುತ್ತೆ, ಕಾಟೇರ ಥರ ಆಗ್ಬಿಡುತ್ತೆ. ಸಿನಿಮಾ ಚೆನ್ನಾಗಿರೋದಕ್ಕೆ ಜನ ಬಂದಿರೋದು. ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಾವು ಯೋಚನೆ ಪಡ್ತಾ ಇದ್ದೀವಿ, ಕಷ್ಟ ಪಡ್ತಾ ಇದ್ದೀವಿ. ಮೊನ್ನೆ ಕೂಡ ಒಂದು ರಿವ್ಯೂ ನೋಡಿದೆ, ಈ ಜಾಗ ಹೀರೋ ಜಾಗದಲ್ಲಿ ದೊಡ್ಡ ಸ್ಟಾರ್ ಇದ್ಬಿಡಿದ್ರೆ ಕತೆನೇ ಬೇರೆ ಅಂತ. ಎಲ್ಲೋ ಒಂದು ಕಡೆ ಅಯ್ಯೋ ನಾನು ಮಾಡಿದ್ದೆ ತಪ್ಪಾ ಅಂತ ಅನ್ನಿಸ್ಬಿಡ್ತು. ಈ ಸಿನಿಮಾ ಕನ್ನಡದಲ್ಲಿ ಬರ್ದಿರಾ, ತೆಲುಗು ತಮಿಳಲ್ಲಿ ಬಂದ್ಬಿಡಿದ್ರೆ ಹಿಟ್ಟು ಅಂತಂದ್ರು. ಯಾಕೆ ಕನ್ನಡದಲ್ಲಿ ಜನ ಮಾಡೋದಕ್ಕೆ ಶಕ್ತಿ ಪ್ರಯತ್ನಗಳು ಪಡ್ತಿದ್ದಾರೆ ಅಂತಂದರೆ, ಫೇಲ್ ಆಗ್ತಾ ಇದ್ದೀವಿ ಅಂತಂದರೆ ಇದ್ರೊಳಗಡೆ ಒಂದು ದೊಡ್ಡ ದಂಧೆನೇ ಇರಬೇಕು, ದೊಡ್ಡ ಮಾಸ್ಟರ್ ಮೈಂಡ್ಸೇ ಇರ್ಬೋದು ಅಂತ ಅನ್ನಿಸ್ತಾ ಇದೆ. ಇದ್ರೆಲ್ಲರ ಮೇಲಾಗೆ ಮೊನ್ನೆ ಫ್ರೈಡೇ ಸಿನಿಮಾ ರಿಲೀಸ್ ಆದಾಗ ಜನ, ನನ್ನ ಇಂಟರ್ವ್ಯೂ ಆಯಿತು, ಅದು ವೈರಲ್ ಆಯಿತು. ಕಮೆಂಟ್ಸಲ್ಲಿ ಕಮೆಂಟ್ಸ್ ಓದ್ತಾ ಇದ್ರೆ, ಯಾವ ನಿನಗೆ ಸಿನಿಮಾ ಮಾಡೋಕ್ಕೆ ಹೇಳಿದ್ದು, ಕನ್ನಡನ ಬಳಸ್ಕೊಂಡು ಸಿನಿಮಾನ ನೀವು ದುಡ್ಡು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಡಿ ಸರ್. ಕಮೆಂಟ್ಸ್ ಮಾಡಿ, ನೀವು ಕಮೆಂಟ್ಸ್ ಮಾಡೋದಕ್ಕೆ, ನೀವು ವಿಮರ್ಶೆ ಮಾಡೋದಕ್ಕೆ ನಾವು ಸಿನಿಮಾ ಮಾಡ್ತೀವಿ. ಕೆಟ್ಟದಾಗಿದ್ದರೆ ಬೈರಿ, ಉಗಿರಿ, ಸಿನಿಮಾ ನೋಡ್ಕೊಂಬಂದು ಉಗಿರಿ. ನೋಡ್ದಿರಾ ಮನೇಲಿ ಕೂತ್ಕೊಂಡು ಕಮೆಂಟ್ಸ್ ಹಾಕೋದಲ್ಲ. ಕನ್ನಡ ರಾಜ್ಯೋತ್ಸವ ಬಂದರೆ status, story, comments, likes, subscribe ಅಷ್ಟೇನಾ? ಏನೂ ಇಲ್ಲ, ಸೋತಂತೂ ಇಲ್ಲ ಸರ್. ಫಸ್ಟ್ ಸಿನಿಮಾಗೆ ನಮ್ಗಿಷ್ಟು ಇಷ್ಟು ವೈರಲ್ ಆಗಿದೆ.
ಅಣ್ಣ ಬೇಕು.
ಅದು ಯಾವ ಆ ಸಮುದಾಯದವ್ರಿಗೆ ನಾನು ತುಂಬ thanks ಹೇಳ್ತೀನಿ. ಸಿನಿಮಾ ನೋಡ್ಕೊಂಡು ನಾವು ಬರ್ತೀವಿ ಅಂತ ಆಕ್ರೋಶದಿಂದ ಹೆಡ್ ವೈಟಿಂದ ಹೋದವರು ಅಡ್ರೆಸ್ ಇಲ್ಲ. ಮಲ್ಟಿಪ್ಲೆಕ್ಸ್ ಅವ್ರಿಗೆ ನಾವು ಥರ್ಸ್ಡೇ ಕೇಳಿದ್ದು, ಥಿಯೇಟರ್ಸ್ ಕೊಡಿ, ನಿಮ್ಮದು ಕಾಂಟ್ರವರ್ಸಿ ಎ ಸರ್ಟಿಫಿಕೇಟು ಅಂತಂದರು. ಚಿಕ್ಕವರಲ್ವ, ಅದಕ್ಕೆ ಮಾಡ್ತಾರೆ. ಆದರೆ ಈಗಲೂ ಕೇಳ್ತಾ ಇದ್ದೀವಿ ಸರ್, ಜನ ತುಂಬ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ. ನಾವು ಅವರೆಲ್ಲ ಎ ಸೆಕ್ಷನ್ ಆಡಿಯನ್ಸ್, ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗ್ಬೇಕಾಗತ್ತೆ. ಥಿಯೇಟರ್ಸು ಸ್ವಲ್ಪ ಕೆಲವೊಂದು ಕಡೆ ಪಾರ್ಕಿಂಗ್ ಇರಲ್ಲ, ಟ್ರಾಫಿಕ್ ಇರುತ್ತೆ, ಮೇಂಟೆನೆನ್ಸ್ ಸರಿಯಾಗಿರಲ್ಲ, ಅಲ್ಲಿ ಯಾರೂ ಹೋಗಲ್ಲ ಸರ್ ಫ್ಯಾಮಿಲಿ ಅಂತಂದಾಗ. ಸೊ ಅವರು ಸಫಿಸ್ಟಿಕೇಟೆಡ್ ಆಗಿ ಒಂದು ಗುಡ್ ಎನ್ವಿರಾನ್ಮೆಂಟಲ್ಲಿರೋ ಅಂಥ ಒಂದು ಮಲ್ಟಿಪ್ಲೆಕ್ಸ್ನ ಚೂಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅವರು ಈಗ ಕೊಡೋಕ್ಕಾಗಲ್ಲ, ಇನ್ನೊಂದು ಹಾಫ್ ಆನ್ ಅವರ್ ಇರಿ, ವೆಯ್ಟ್ ಮಾಡ್ತೀವಿ. 20 ಸತಿ ಮಾಡಿದ್ರು, 30 ಸತಿ ಮಾಡಿದ್ರು ಫೋನ್ ಎತ್ತಲ್ಲ. ಅವ್ರ ಆಫೀಸ್ ಮುಂದೆ ನಿಂತ್ಕೊಂಡ್ರೆ ಕಾಯಿಸ್ತಾರೆ.
ಇವತ್ತು ಚಿಕ್ಕವ್ರಿಗೆ ಈ ಪರಿಸ್ಥಿತಿ ಬಂದಿರ್ಬೋದೇನೋ, ಇಂಡಸ್ಟ್ರಿ ಹುಷಾರಾಗಿರ್ಬೇಕು. ನಾಳೆ ದೊಡ್ಡವ್ರಿಗೂ ಈ ಪರಿಸ್ಥಿತಿ ಬಂದರೆ ಆಶ್ಚರ್ಯನೇ ಪಡಬೇಕಾಗಿಲ್ಲ. ಯಾಕೆ ಅಂತಂದರೆ ಯಾರೋ ಬೇರೆ ಸ್ಟೇಟಿಂದ ಸ್ಟಾರ್ಗಳು ಬಂದ್ಬಿಟ್ರೆ ಬೆಳಗ್ಗೆ 6 ಗಂಟೆಯಿಂದ ಕೊಟ್ಬಿಡ್ತಾರೆ ಶೋಸು, ಫುಲ್ ಫಿಲ್ಲಿಂಗ್ ಆಗ್ಬಿಟ್ಟಿರುತ್ತೆ. ನಮ್ಗೆ 6 ಗಂಟೆಗೆಲ್ಲ ಕೊಡಬೇಡಿ ಸರ್. ಕೊಡಬೇಕಾಗಿರೋ ಸಮಯನ, ಕೊಡಬೇಕಾಗಿರೋ ಸ್ಕ್ರೀನ್ನ, ಕೊಡಬೇಕಾಗಿರೋಂಥ ಬೆಲೆನ, ಮರ್ಯಾದೆನ ಉಳಿಸ್ಕೊಳ್ಳಿ. ಯಾಕಂದರೆ ನಾವೆಲ್ಲರೂ ಯಾರಿಗೂ ಬೆಲೆ ಕೊಡ್ದಂಗೆ ನಡ್ಕೊಂಡಿಲ್ಲ. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಇವತ್ತು ನೋಡೋರೆಲ್ಲರೂ ಹೊಗಳ್ತಾ ಇದ್ದಾರೆ. ನಾವು ಕೆಟ್ಟದಿದ್ರೂ ವಿಮರ್ಶೆ ಮಾಡಿ ಕ್ಯಾಮ್ರಾ ಮುಂದೆನೇ ಹೇಳಿ ಅಂತಲೇ ಹೇಳ್ತಾ ಇದ್ದೀವಿ. ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಲಿ, ಇದು ಮನ್ಸಾರೆ ನಾನು ಕೇಳ್ಕೊತಾ ಇದ್ದೀನಿ. ದೊಡ್ಡವರು ಇದನ್ನೆಲ್ಲ ನೋಡಬೇಕು, ಗಮನಿಸ್ಬೇಕು, ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ. ಯಾಕೆ ಅಂತಂದರೆ ಆಸೆ ಆಕಾಂಕ್ಷೆಗಳು ಇಟ್ಕೊಂಡ್ ಬಂದಿರೋರೆಲ್ಲ ಸತ್ತೋಗ್ಬಿಡ್ತಾರೆ ಸರ್ ಈ ಥರ ಪರಿಸ್ಥಿತಿ ಇದ್ರೆ. ಇನ್ನೊಂದು 10 ವರ್ಷನ ಸರ್, 15 ವರ್ಷ, 15 ವರ್ಷನ ಸರ್ ಸ್ಟಾರ್ಗಳ್ದು, ಆಮೇಲೆ ಏನು ಸರ್ ಪರಿಸ್ಥಿತಿ? ಕನ್ನಡ ಇಂಡಸ್ಟ್ರಿನ ಇಂಡಸ್ಟ್ರಿ ಸಾಯ್ಲಿನಾ? ನಾವು ಇಂಡಸ್ಟ್ರಿ ಅಂತ ಹೇಳ್ತಾ ಇಲ್ಲ ಸರ್. ಇಂಡಸ್ಟ್ರಿ ನಮಗೆಲ್ಲ ಒಂದು ಕೆಲಸ ಕೊಟ್ಟರೆ ನಾವು ಇನ್ನೊಂದು 4 ಜನ ಕೊಡ್ಬೋದಂತ ಅಷ್ಟೇ ಸರ್. ಕಮೆಂಟ್ಸ್ ಬಿಡಿ, ಬೇಡ, ಜಾಸ್ತಿ ಏನು ಮಾತಾಡೋದು ಬೇಡ. ಸಿನಿಮಾ ತುಂಬ ಚೆನ್ನಾಗಿದೆ, ಇನ್ನೊಂದು 2 ದಿನ ಇದೆ ಅಷ್ಟೇ. ಇಲ್ಲ ನಮಗೆ
ಒಂದು ನಿಮಿಷ, ನಿಮಿಷ, ನಿಮಿಷ.
2 ದಿನ ಆದ್ಮೇಲೆನೂ ಸೋಲ್ ಒಪ್ಕೊಳ್ಳಲ್ಲ. ಯಾಕೆ ಅಂತಂದರೆ ಅಷ್ಟೇ ಸ್ಟ್ರಾಂಗ್ ಆಗಿದ್ದೀವಿ. ಇದನ್ನ ಸಾಮಾನ್ಯವಾಗಿ ಬಿಡಲ್ಲ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ನೀವು ನೋಡಿ ಬಂದು ಹರಸಿ ಆಶೀರ್ವಾದ ಮಾಡಿ ಪ್ರೀತಿ ಮಾಡಿ ಅಂತ ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಇದಕ್ಕೂ ಮೇಲೆ ಇನ್ನೇನು ಹೇಳಲ್ಲ. ಎಲ್ಲರಿಗೂ ನಮಸ್ಕಾರ.
ಮಾತಾಡಿ.